ಬಿ ಕೊಡಿ ಕೊಡಿ ನನ್ನ ಪ್ರಕಾರ ಆ ರೀತಿ ಅವರೇನು ಮಾತನಾಡಲಿಕ್ಕಿಲ್ಲ ಯಾಕಂತಂದರೆ ನಾವು ಕ್ಯಾಬಿನೆಟ್ನಲ್ಲಿ ಕಲೀಗ್ಸು ಎಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸ್ತಾ ಇರ್ತೀವಿ ಎಲ್ಲರ ಒಕ್ಕೋರ್ಲಿನ ಧ್ವನಿ ಒಂದೇ ಏನು ನಾವು ಬರೀ ಚುನಾವಣೆಗೋಸ್ಕರ ರಾಜಕಾರಣಕ್ಕೋಸ್ಕರ ಸ್ವಾರ್ಥದ ರಾಜಕಾರಣಕ್ಕೆ ನಾವು ಗ್ಯಾರಂಟಿಯನ್ನು ಕೊಟ್ಟಿಲ್ಲ ಏನು ಒಂದು ಉದ್ದೇಶ ಇತ್ತು ಮಹಿಳೆಯರ ಸಬಲೀಕರಣ ಅನ್ನುವಂಥ ಉದ್ದೇಶ ಇತ್ತು ಬಡವರನ್ನು ಬಡರೇಖೆಗಿಂತ ಮೇಲೆ ತರಬೇಕು ಅನ್ನುವಂಥ ಏನು ಉದ್ದೇಶ ಇತ್ತು ಆ ಉದ್ದೇಶಕ್ಕೆ ನಾವು ಎಲ್ಲ ಗ್ಯಾರಂಟಿಯನ್ನು ಅನ್ನುವಂಥದ್ದು ಎಲ್ಲರ ಒಂದು ಒಕ್ಕಟ್ಟಿನ ಒಂದು ಕೂಗಾ ಈಗ ಹೇಗಿದೆಯೋ ಸದ್ಯಕ್ಕೆ ಇವತ್ತಿನವರೆಗೂ ಏನು ಯಾವ ಯೋಜನೆಗಳು ಯಾವ್ಯಾವ ರೀತಿಯಲ್ಲಿ ಜಾರಿಗೆ ಇದ್ದಾವೆ ಅದೇ ರೀತಿ ಜಾರಿಯಲ್ಲಿ ಮುಂದುವರಿತಾವೆ ಶಕರು ಅನುದಾನ ಅಂತಂದ್ರೇನು ಅಭಿವೃದ್ಧಿ ಅಂತಂದ್ರೇನು ಅಭಿವೃದ್ಧಿ ಅಂತಂದರೆ ಆಶ್ರಯ ಅಭಿವೃದ್ಧಿ ಅಂತಂದರೆ ಅಕ್ಷರ ಅಭಿವೃದ್ಧಿ ಅಂತಂದರೆ ಆರೋಗ್ಯ ಅಭಿವೃದ್ಧಿ ಅಂತಂದರೆ ಅನ್ನಭಾಗ್ಯ ಅಭಿವೃದ್ಧಿ ಅಂತಂದರೆ ಆರ್ಥಿಕ ಸಬಲೀಕರಣ ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಸುಮಾರು ಒಂಬತ್ನೂರು ಕೋಟಿ ಉಡುಪಿ ಜಿಲ್ಲೆಗೆ ದುಡ್ಡು ಬಂದಿದೆ ವಿವಿಧ ಯೋಜನೆಗಳಾಗಿರ್ಬೋದು ಈ ವಿವಿಧ ಗ್ಯಾರಂಟಿಗಳಿದೆ ಅಭಿವೃದ್ಧಿ ಅಂತಂದರೆ ಬರೀ ರಸ್ತೆ ಅಷ್ಟೇ ಅಭಿವೃದ್ಧಿ ಅಂತನಾ ಅಭಿವೃದ್ಧಿ ಅಂದರೆ ಏನು ಮನುಷ್ಯನ ಜೀವನದಲ್ಲಿ ಮಂದಹಾಸವನ್ನು ತರುವುದೇ ನಿಜವಾದ ಅಭಿವೃದ್ಧಿ ಆ ಕಾಯಕಲ್ಪವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಮಾಡ್ತಾಯಿದ್ದಾರೆ ಇವ್ರಿಗೆ ಏನು ಇವರು ಶಾಸಕರು ಮಾತನಾಡ್ತಾ ಇದ್ದಾರೆ ಇವರಿಗೆ ಮಾಡಿ ವಿರೋಧ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ ಇವರಿಗೆ ಕೆಲಸ ಇಲ್ಲ ಇವರು ದ್ರವ ನಿರಸಗೊಂಡಿದ್ದಾರೆ ಅದಕ್ಕೋಸ್ಕರ ಈ ರೀತಿ ನಿರಾಶೆಯಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ